ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಬರುವ ಫು ಬಡ್ನಿ ಹಳ್ಳದ ಸೇತುವೆಯು ಕಳೆದ ಮಳೆಗಾಲ ಸಂದರ್ಭದಲ್ಲಿ ಸಂಪೂರ್ಣ ಕೊಚ್ಚಿಕೊಂಡು ಹೋಗಿ ಸಂಪರ್ಕ ಸಹ ಬಂದಾಗಿತ್ತು. ಈ ಸಮಯದಲ್ಲಿ ಫು ಬಡ್ನಿ ಗ್ರಾಮಕ್ಕೆ ಅಂದಿನ ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್ ಅವರು ಭೇಟಿ ನೀಡಿ ಕೊಚ್ಚಿಕೊಂಡು ಹೋಗಿದ್ದ ಸೇತುವೆಗೆ ತಾತ್ಕಾಲಿಕವಾಗಿ ಮಣ್ಣು ಹಾಕಿ ವಾಹನ ಸಂಚಾರ ಪ್ರಾರಂಭಿಸಿದ್ದರು. ಆದರೆ ಇಲ್ಲಿಯವರೆಗೂ ಪುನಃ ಸೇತುವೆಯ ನಿರ್ಮಾಣ ಕಾರ್ಯ ಪ್ರಾರಂಭ ಮಾಡಿಲ್ಲ. ಇದರಿಂದ ಈ ರಸ್ತೆಯ ಮುಖಾಂತರ ಸಂಚರಿಸುವ ವಾಹನಗಳ ಚಾಲಕರು ತಮ್ಮ ಜೀವವನ್ನು ಬಿಗಿ ಹಿಡಿದುಕೊಂಡು ಸಂಚರಿಸುವ ಪರಿಸ್ಥಿತಿ ಉಂಟಾಗಿದೆ.
ನಾವು ಗ್ರಾಮ ಪಂಚಾಯತ್ರಿಗೆ ಹೇಳಿದ್ವಿ ಸರ್. ಹೇಳಿದ್ರೆ ಅವ್ರು ಏನಂದ್ರೆ, ಇಲ್ಲಪ್ಪ, ಒಂದು ಟಿಪ್ಪರ್ ಮಣ್ಣು ಹಾಕಿಸ್ತೀವಿ ಅಂತಂತವ್ರು. ಮೊನ್ನೆ ಮಳೆಗಾಲದಾಗ ಗಾಡಿ ಬಂದ್ ಮಾಡಿದ್ದೀವಿ ನಾವು.
ಹ್ಞೂ ರೀ.
ಈಗ ಮತ್ತೆ ಒಂದು ಸ್ವಲ್ಪ ಬರುವ ಐತಲ್ಲ, ಅದ್ರ ಸಲುವಾಗಿ ಮತ್ತೆ ಅಡ್ಡಾಡಕತ್ತೀರಿ. ಆದ್ರೂ ಇರಲಿ, ಮತ್ತು ಜೀವ ನಮ್ಮ ಹಂಗೆ ಇಟ್ಕೊಂಡು ಹೊಡಿಬೇಕ್ರಿ ನಾವು ಗಾಡಿನ. ಅದನ್ನ ಇಳಿಸೋ ಮುಂದೆ ಹಚ್ಚೋ ಮುಂದೆ ಎದೆ ನಸಕ್ ಕಾಣುತ್ತೆ ನಮ್ದು. ಸ್ವಲ್ಪ ಈ ಕಡೆ ಏನಾರ ಈ ಕಡೆ ಏನಾರ ಹೋತಪ್ಪ ಅಂತಂತಂದ್ರೆ ಬಸ್ಸಿನ ತುಂಬ ಮಂದಿ ಇರ್ತೈತಿ. ಈಗ ನೋಡ್ರಿ, ಈಗ ಒಂದು 70 ಜನ ಐತೆ ಸರ್ ಈಗ.
ಅದೇ ಅದೇ
ಮತ್ತು ಈಗ ಅವರು ಪ್ರಾಣದ ಜೊತೆ ಇವ್ರು ಚಲಾಟ ಆಡ್ದಂಗೆ ಅಲ್ಲ ಸರ್.
ಹೌದು.
ಹಾಂ? ಅದಕ್ಕೆ ನಾವು ಬಡ್ನಿ ಗ್ರಾಮದವ್ರಿಗೆ ಎಲ್ಲರಿಗೂ ಹೇಳಿದ್ದೀವಿ. ಆಯ್ತು ರೀ, ಹಾಕಿಸ್ತೀವಿ ಹಾಕಿಸ್ತೀವಿ ಅಂತಂದ್ರೆ ಇನ್ನೂವರೆಗೆ ಹಾಕ್ಸಿಲ್ಲ ರೀ ಅವ್ರು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಮೇಶ್ ಹೊಸೂರ್ ಅಂತ ಹೇಳ್ರಿ, ಮುಂಡ್ರಿಗಿ ಘಟಕ.
Okay sir, okay sir, thank you.
ನೀವು
ನೋಡ್ರಿ ಅಣ್ಣಾರ, ಈಗ ಮಳೆ ಅಂತಿಲ್ಲ, ತುರ್ತು ಮಟ್ಟಿಗೆ ನಡ್ದೈತಿ ಈಗ. ನಾಳೆ ಅಕಸ್ಮಾತ್ತಾಗಿ ಮಳೆ ಬಂತಂದ್ರೆ ಆ ಕಡೆ ನಮ್ಮೆಲ್ಲ ದಾರಿ ಗೀರಿ ಎಲ್ಲ ಬಂದು, ಅದ್ರ ಪ್ರಕಾರ MLAರು ಓಟ್ ಬಂದಾಗ ಕಾಂಗ್ರೆಸ್ನವ್ರಾತು, BJPರಾತು, ಇವರು ಓಟ್ ಬಂದಾಗ ಅಟ್ಟ ನಾವು ಅದನ್ನು ಮಾಡ್ತೀವಿ, ಇದನ್ನು ಮಾಡ್ತೀವಿ, ನಿಮ್ಗೆ ಅದನ್ನು ಕೊಡಿಸ್ತೀವಿ, ಇದನ್ನು ಕೊಡಿಸ್ತೀವಿ ಎಲ್ಲ ಮಾಡಿ ರೊಕ್ಕ ಕೊಟ್ಟು ಓಟ್ ಹಾಕ್ಕೊಂಡು ಹೋಗ್ತಾರೆ. ಹೊಳ್ಳಿ ಆ ದಾರಿ ಸಂಬಂಧ ಅಂತವ್ರು ಏನು ನೋಡಕ್ಕೂ ಬರಂಗೂ ಇಲ್ಲ. ಈಗ ಆ ಕಡೆ ಹೊಲ ಇದ್ದವ್ರಂತೂ ಯಾರು ಕೇರ್ ಮಾಡಂಗಿಲ್ಲ. ಈಗ ನಮ್ಮ ಕಮ್ಮಿ ಅಂದ್ರು ಸಾವಿರಾರು ಎಕರೆ ಭೂಮಿ ಅದಾವ್ರಿ ಹೊಲ ರೈತರಿಗೂ. ಅದ್ರ ಸಂಬಂಧ ಅವರು ಏನು ದಿಗ್ರೇಕಿಂಗ್ ಮಾಡೋದನ್ನಿಲ್ಲ, ಏನೂ ಇಲ್ಲ. ಏನೋ ಈಗ ಮೊನ್ನೆ ನೋಡ್ರಿ, ಈಗ ಒಂದು 15 ದಿನ, ಒಂದು ಕಮ್ಮಿ ಅಂದ್ರೆ 15 ದಿನ 20 ದಿನ ರೋಡ್ ಬಂದಾಗಿತ್ತು. ತುರ್ತು ಮಟ್ಟಿಗೆ ಈಗ ಮಣ್ಣು ಹಾಕ್ಯಾರಿ. ಮಣ್ಣು ಹಾಕಿದ ಬಳಿಕ ಹೊಳ್ಳಿ ಈಗ ಹಂಗೆ ಮತ್ತೆ ನಾಳೆ ಅದು ಅಕಸ್ಮಾತ್ ದೊಡ್ಡ ಮಳೆ ಬಂದ್ರೆ ನಮ್ಮ ಎಲ್ಲ ಭೂಮಿ ಭೂಮಿ ಎಲ್ಲ ಹಾಳು ಬೀಳ್ತಾವ್ರಿ ಅಲ್ಲಿ. ಹಾಳ ಬಿದ್ದೋಗ್ರಿ. ಇವರು ಅಲ್ಲೇ ಐತಿ ಭೂಮಿ ಬರ್ನಿ ಬರೋ ಹಾಳು ಭೂಮಿ ಎಲ್ಲ ಬಿದ್ದೋಗ್ರಿ. ಅಲ್ಲಿಂದ ದಿಗ್ರೇಕ್ ಮಾಡೋದಲ್ರಿ. MLAರಿಗೆ ಸುಳ ಅದನ್ನು ಮಾಡಿಸ್ತೀನಿ, ಇದನ್ನು ಮಾಡಿಸ್ತೀನಿ.
ಜಸ್ಟ್ ರೆಡಿ ಮಾಡ್ಬೇಕಂತ.